ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ, ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಇಂದಿನಿಂದ 32 ವಿಮಾನ ನಿಲ್ದಾಣಗಳು ಪುನಾರಂಭ ಆಗಲಿದೆ. ಭಾರತ ಪಾಕ್ ನಡುವೆ ಕದನ ವಿರಾಮದ ಹಿನ್ನೆಲೆಯಲ್ಲಿ ಕ್ಲೋಸ್ ಆಗಿದ್ದಂಥ 32 ವಿಮಾನ ನಿಲ್ದಾಣಗಳು ಮತ್ತೆ ಓಪನ್ ಆಗ್ತಾ ಇದೆ. ಏರ್ಪೋರ್ಟ್ ಓಪನ್ ಹಿನ್ನೆಲೆಯಲ್ಲಿ ಪ್ರಯಾಣಿಕರು ನಿಟ್ಟುಸಿರು ಬಿಟ್ಟಿದ್ದಾರೆ. ಕದನ ವಿರಾಮ ಆದಂಥ ಬೆನ್ನಲ್ಲೇನೆ ಇದೀಗ ವಿಮಾನಗಳ ಹಾರಾಟಕ್ಕೆ ಒಪ್ಪಿಗೆಯನ್ನು ಕೊಡ್ತಾ ಇರೋದು. ಭದ್ರತೆಯ ಹಿತದೃಷ್ಟಿಯಿಂದ 32 ವಿಮಾನ ನಿಲ್ದಾಣಗಳು ಏನು ಕ್ಲೋಸ್ ಆಗಿದ್ವೋ ಅದನ್ನು ರೀ ಓಪನ್ ಮಾಡ್ತಾ ಇದ್ದಾರೆ. ಏರ್ಪೋರ್ಟ್ ಓಪನ್ ಹಿನ್ನೆಲೆಯಲ್ಲಿ ಪ್ರಯಾಣಿಕರು ನಿಟ್ಟುಸಿರು ಬಿಡ್ತಾ ಇದ್ದಾರೆ. ಸೊ ಕೆಲವರೊಂದಷ್ಟು ಜನ ಪ್ಲ್ಯಾನ್ಸ್ ಎಲ್ಲ ಮಾಡ್ಕೊಂಡಿರ್ತಾರೆ, ಈಗ ಹೇಗಿದ್ರು ವೆಕೇಶನ್ ಮಕ್ಕಳನ್ನ ಕರ್ಕೊಂಡು ಹೊರಗಡೆ ಹೋಗಬೇಕು, ಟ್ರಿಪ್ ಮಾಡಬೇಕು, ಜೊತೆಗೆ ಬಿಸ್ನೆಸ್ ಓರಿಯೆಂಟೆಡ್ ಟ್ರಿಪ್ಸ್ಗಳಿರುತ್ತೆ, ಬೇರೆ ಬೇರೆ ರೀತಿಯಾಗಿ ಸ್ವಲ್ಪ ಸಮಸ್ಯೆ ಆಗ್ತಾ ಇತ್ತು. ಇದೇನಪ್ಪ ಇದು 32 ವಿಮಾನ ನಿಲ್ದಾಣಗಳು ಕ್ಲೋಸ್ ಆದವು, ಈಗೇನು ಮಾಡೋದು, ಮುಂಚಿತವಾಗಿ ಪ್ಲ್ಯಾನ್ ಮಾಡ್ಕೊಂಡ್ವಿ, ಇನ್ನು ಯಾವಾಗ ಹೋಗೋದಕ್ಕಾಗತ್ತೆ, ಇನ್ನೆಷ್ಟು ದಿನ ಯುದ್ಧ ನಡೆಯುತ್ತೆ, ಈ ಥರದ್ದೆಲ್ಲ ಕ್ವಶನ್ಸ್ಗಳಿದ್ವು. ಬಟ್ ಈಗ ಎಲ್ಲವೂ ಪರಿಸ್ಥಿತಿ ಹತೋಟಿಗೆ ಬಂದಿರುವಂಥ ಹಿನ್ನೆಲೆಯಲ್ಲಿ ಏನು ಕ್ಲೋಸ್ ಆಗಿದ್ವೋ ಆ ವಿಮಾನಗಳ ಹಾರಾಟಕ್ಕೆ ಈಗ ಒಪ್ಪಿಗೆ ಕೊಡಲಾಗಿದೆ. ಸೊ ಹಾಗಾಗಿ ನಾರ್ಮಲ್ ಸ್ಥಿತಿಯತ್ತ ಬರ್ತಾ ಇದೆ ಸಿಚುವೇಶನ್ಸ್ ಅನ್ನೋದು ನಮಗಿಲ್ಲಿ ಗೊತ್ತಾಗ್ತಾ ಇದೆ. ಭದ್ರತೆಯ ಹಿತದೃಷ್ಟಿಯಿಂದ, ಯಾಕಂದರೆ ಹೇಗೆ ಅಟ್ಯಾಕ್ಸ್ಗಳಾಗ್ತಾ ಇತ್ತು, ಎರಡೂ ಕಡೆಯಲ್ಲೂ ಕೂಡ ವಾಯುನೆಲೆಗಳನ್ನು ಕ್ಲೋಸ್ ಮಾಡಲಾಗಿತ್ತು, ನಾಗರಿಕರನ್ನು ಗುರಿಯಾಗಿಸ್ಕೊಂಡು ಅಟ್ಯಾಕ್ಸ್ ಮಾಡುವಂಥ ಸಾಧ್ಯತೆಗಳು ಕೂಡ ಇದ್ವು. ಮತ್ತು ಪಾಕಿಸ್ತಾನದ ಗಡಿರೇಖೆಯಲ್ಲಿ ಹಾರಾಟ ಇದು ಸೂಕ್ತವೂ ಇರಲಿಲ್ಲ, ಆ ಮಾರ್ಗದಲ್ಲಿ ವಿಮಾನಗಳ ಓಡಾಟ ಅದು ಕೂಡ ಸೂಕ್ತವಾಗಿರಲಿಲ್ಲ, ಬದಲಿಸಿದ ಮಾರ್ಗಗಳನ್ನು ಕೂಡ ಅನುಸರಿಸಲಾಗ್ತಾ ಇತ್ತು. ಆ ನಂತರ ಕೆಲವೊಂದು ಏರ್ಪೋರ್ಟ್ಗಳಿಗೆ ಥ್ರೆಟ್ ಅನ್ನೋದು ಇತ್ತು, ಆ ಏರ್ಪೋರ್ಟ್ಗಳನ್ನು ಟಾರ್ಗೆಟ್ ಮಾಡಬಹುದು ಅನ್ನುವಂಥದ್ದು ಕೂಡ ಗುಪ್ತಚರ ಇಲಾಖೆ ಮಾಹಿತಿ ನೀಡಿದ್ರಿಂದ ಕೆಲವೊಂದಷ್ಟು ಏರ್ಪೋರ್ಟ್ಗಳಿಗೆ ಹೆಚ್ಚಿನ ಸೆಕ್ಯೂರಿಟಿಯನ್ನು ಕೂಡ ನೇಮಕ ಮಾಡಲಾಗಿತ್ತು, ನಿಯೋಜನೆ ಮಾಡಲಾಗಿತ್ತು. ಹಾಗಾಗಿ ಈಗ ಕದನ ವಿರಾಮ ಆದ ನಂತರ ಎರಡೂ ದೇಶಗಳ ನಡುವೆ ಒಂದು ಮಾತುಕತೆ ಆದ ನಂತರ ಹತೋಟಿಗೆ ಬರ್ತಾ ಇದೆ. ನಾವು ವಾಣಿಜ್ಯವಾಗಿ ಅಂದರೆ ಇನ್ಕಮ್, ಆದಾಯ, ವ್ಯಾಪಾರ ವಹಿವಾಟು ಈ ಥರ ಅಂತ ನೋಡಿದಾಗ್ಲೂ ಸಾಕಷ್ಟು ಲಾಸಸ್ ಆಗಿದೆ ಈ ಥರ 32 ವಿಮಾನ ನಿಲ್ದಾಣಗಳನ್ನು ಸ್ಟಾಪ್ ಮಾಡಿದ್ರಿಂದ, ಕ್ಲೋಸ್ ಮಾಡಿದ್ರಿಂದ ಆ ವಿಮಾನ ಸಂಸ್ಥೆಗಳಿಗೂ ಕೂಡ ಸಾಕಷ್ಟು ಹೊಡೆತ ಬಿದ್ದಿದೆ. ಸೊ ಈಗ ಸಿಚುವೇಶನ್ ಸರಿ ಇದೆ, ಹತೋಟಿಗೆ ಬರ್ತಾ ಇದೆ, ಎಲ್ಲ ಕಡೆ ನಾರ್ಮಲ್ ಆಗಿದೆ, ಗುಂಡಿನ ಚಕಮಕಿ ಅನ್ನೋದು ಇಲ್ಲ, ಅಪ್ರಚೋದಿತ ದಾಳಿ ಅನ್ನೋದಿಲ್ಲ, ಗಡಿ ಭಾಗದಲ್ಲೂ ಕೂಡ ಹೆಚ್ಚಿನ ರೀತಿಯಾದಂಥ ಭದ್ರತೆ ಅನ್ನೋದಿದೆ, ವ್ಯವಸ್ಥೆ ಎಲ್ಲವೂ ಆರಾಮಾಗಿದೆ ಅಂತ ಆದ ನಂತರ ಇದೀಗ ಅವಕಾಶವನ್ನು ಮಾಡಿಕೊಡ್ಲಾಗಿದೆ. ಇದರಿಂದ ಪ್ರಯಾಣಿಕರಿಗೆಲ್ಲ ಏನು ತೊಂದರೆ ಆಗಿತ್ತು ಇದು ಮತ್ತೆ ಸರಿ ಆಗ್ತಾ ಇರೋದ್ರಿಂದ ಪ್ರಯಾಣಿಕರು ಕೂಡ ನಿಟ್ಟುಸಿರು ಬಿಡ್ತಾ ಇದ್ದಾರೆ.